ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Lucky Smiley Queen Meghu channel. Actually ಏನು ವಿಚಾರ ಅಂತ ಅಂದರೆ, ನನಗೆ ಗೌರ್ಮೆಂಟ್ ಜಾಬ್ ಆಯಿತು. ಸ್ಯಾಲ್ರಿ ಕೂಡ 2 ಲ್ಯಾಕ್ಸ್. ನಂಬಕ್ಕಾಗ್ತಿಲ್ಲ ಅಲ್ವಾ? ಆ್ಯಕ್ಚುಲಿ ನಂಬಲೇಬೇಕು. 2 ಲಕ್ಷ ರೂಪಾಯಿ ಸ್ಯಾಲ್ರಿ ಇರುವಂತಹ ಜಾಬು ನನಗಾಗಿದೆ. ಈಗ ಯಾವತ್ತೂ ಆಗಿತ್ತು, ಬಟ್ ಹೇಳ್ಕೋಬೇಕಿತ್ತು, ಹೇಳ್ಕೊಂಡಿರಲಿಲ್ಲ. ಇದು ಒಂದು ಕತೆ. ಜಾಬ್ ಆಯ್ತಲ್ಲ, ಸೊ ಈ ಕತೆ ನಿಮಗೆ ಹೇಳಲೇಬೇಕು. ಏನಪ್ಪ ವಿಚಾರ ಅಂತಂದರೆ, ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ. ಅಂದರೆ ನಾವು ಏನೋ ಒಂದು ಫೆಸಿಲಿಟೀಸ್ ಇಲ್ಲದೆ ಇರುವಂತಹ ಟೈಮಿಂದನೂ, ಅಂದರೆ ಸ್ಕೂಲ್ಗಳಲ್ಲಿ ಏನೂ ಫೆಸಿಲಿಟೀಸ್ ಸಿಗ್ತಾ ಇರಲಿಲ್ಲ. ಅಂದರೆ ಇವಾಗ ಇದೆ ನೋಡ್ರಿ, ಮಕ್ಕಳಿಗೆ ಎಲ್ಲ ಥರ, ಅಂದರೆ ಫುಡ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಇದೆಲ್ಲ ಈ ಥರ ಇದೆ. ಬಟ್ ನಮ್ಮ ಟೈಮಲ್ಲೆಲ್ಲ ಯೂನಿಫಾರ್ಮ್ ನಾವೇ ಹೊಲ್ಸ್ಕೋಬೇಕಿತ್ತು. ಬಟ್ಟೆ ಮಾತ್ರ ಅವ್ರು ಕೊಡೋರು. ವರ್ಷಕ್ಕೊಮ್ಮೆ ಬ್ಯಾಗ್ ಕೊಡ್ತಾಯಿದ್ರು. ಆಮೇಲೆ ನಾವು ಓದಬೇಕಾದ್ರೆ 75 ರೂಪಾಯಿ ಸ್ಕಾಲರ್ಶಿಪ್ ಬರೋದು. ಅದರಲ್ಲಿ 5 ರೂಪಾಯಿ ಇಟ್ಕೊಂಡು ಇನ್ನು 70 ರೂಪಾಯಿ ಕೊಡೋರು. ಸೊ ಇದೇ ಇಂಟೆನ್ಷನ್ ಇಟ್ಕೊಂಡು ನನ್ನ ಸರ್ಕಾರಿ ಶಾಲೆಗೆ ನಾನು ಏನಾದರೂ ಮಾಡೋಣ ಅಂತ ತಲೆಯಲ್ಲಿ ಇಟ್ಕೊಂಡು ನಾನು ನಮ್ಮ ಗೌರ್ಮೆಂಟ್ ಸ್ಕೂಲ್ ಹತ್ರ ಹೋದೆ. ಹೋಗಿದ ತಕ್ಷಣ ನಂಗೆ ಫುಲ್ ಶಾಕ್. ಏನಕ್ಕೆ ಅಂತ ಕೇಳ್ತೀರಾ? ಯಾಕಪ್ಪ ಅಂತ ಅಂದರೆ, ನಾನು ಹೋಗಿ ಸ್ಕೂಲ್ ಹತ್ರ ನಿಂತ್ಕೊಂಡೆ, ಆಯಿತಾ? ನಮ್ಮ ಸ್ಕೂಲ್ ಎಷ್ಟು ಚೇಂಜ್ ಆಗಿದೆ ಅಂದರೆ, ನಿಜವಾಗ್ಲೂ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ಅಷ್ಟು ಚೇಂಜ್ ಆಗಿಬಿಟ್ಟಿದೆ. ಅಂದರೆ ನಮ್ಮ ಸ್ಕೂಲು ಮುಂಚೆ ಎಲ್ಲ ಸ್ವಲ್ಪ ಚೆನ್ನಾಗಿರಲಿಲ್ಲ. ನಾವು ಫೀಲ್ಡಲ್ಲೆಲ್ಲ ಕುತ್ಕೊಂಡು ಓದಿರೋದು ಹೌದು. ಬಟ್ ಇದೇನಾಗಿತ್ತು ಅಂದರೆ, ಸುತ್ತಮುತ್ತ ಹಚ್ಚ ಹಸಿರಿನಿಂದ ತುಂಬಿರುವಂತಹ ಗಿಡ, ಮರ, ಪ್ರಾಣಿ, ಪಕ್ಷಿ. ಪ್ರಾಣಿ ಲೈಕ್ ನಮ್ಮ ಸ್ಕೂಲ್ ಸುತ್ತಮುತ್ತ ರ್ಯಾಬಿಟ್ಗಳು, ಪ್ಯಾರೋಟ್ಸ್, ಆಮೇಲೆ ಪೀಕಾಕ್ಸ್ ಎಲ್ಲನೂ ಅಲ್ಲಿತ್ತು. ಆಮೇಲೆ ಒಳ್ಳೊಳ್ಳೆ ಫ್ರೂಟ್ಸ್ ಟ್ರೀಸ್ನೆಲ್ಲ ಅಲ್ಲಿ ನೆಟ್ಟಿದ್ರು. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ನಮಗೆಲ್ಲ ಹಂಚಿನ ಶಾಲೆ ಇದ್ದಿದ್ದು. ಇವಾಗ ಏನು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಆ ಥರ ಎಲ್ಲ ಸ್ಕೂಲ್ ಕಟ್ಟಿದ್ದಾರೆ. ನೋಡಿ ನಂಗೆ ಫುಲ್ ಖುಷಿ ಆಯಿತು. ಆಮೇಲೆ ಒಳಗಡೆ ಹೋಗ್ತೀನಿ. ಕೆಲವೊಂದು ಅಂದರೆ ಫಿಫ್ತ್ ಒಳಗಿರುವಂತಹ ಮಕ್ಕಳಿಗೆಲ್ಲ ಫುಲ್ ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು, ಜೊತೆಗೆ ಶೂಸ್ ಕೊಡ್ತಾಯಿದ್ರು. ಜೊತೆಗೆ ಸ್ಕಾಲರ್ಶಿಪ್ ಎಲ್ಲ ತುಂಬ ಜಾಸ್ತಿ ಮಾಡಿದರು. ಎಲ್ಲ ಮಕ್ಳಿಗೂ, ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಳಿಗೂ ಕೂಡ ಸ್ಕಾಲರ್ಶಿಪ್ ಕೊಡುವಂತಹ ವ್ಯವಸ್ಥೆನ ಮಾಡಿದರು, ಆಯಿತಾ? ನನಗೆ ಅದನ್ನೆಲ್ಲ ನೋಡಿ ಫುಲ್ ಖುಷಿ ಆಗೋಯ್ತು. ಆಮೇಲೆ ಇನ್ನೊಂದು ಕಡೆ ಹೋಗ್ತೀನಿ. ಅಂದರೆ ಫಿಫ್ತ್ ಮೇಲ್ಪಟ್ಟಂತಹ ಮಕ್ಕಳಿಗೆ ಫುಲ್ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ರೆಡಿ ಮಾಡ್ತಾ ಇದ್ದಾರೆ.
ನಮ್ಗೆ ಅದೆಲ್ಲ ಇದ್ದಿದ್ರೆ ಇನ್ನೂ ಯಾವಾಗಲೂ ಲೈಫಲ್ಲಿ ಸೆಟಲ್ ಆಗ್ತಿದ್ವೋ ಏನೋ ಗೊತ್ತಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ರೆಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಒಂದೇ ಥರ ಎಜುಕೇಷನ್ ಸಿಸ್ಟಮು, ಅಂದರೆ ಏನು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಎಲ್ಲ ಸ್ಟೂಡೆಂಟ್ಸಿಗೂ ಒಂದೇ ಥರ ಎಜುಕೇಷನ್ ಸಿಸ್ಟಮ್ನ ತಂದಿರೋದು. ಸೊ ಯಾರಿಗೂ ಏನೂ ಚೇಂಜಸ್ ಆಗಲ್ಲ, ಎಲ್ಲರೂ ಯಾವ ಎಕ್ಸಾಮ್ ಬೇಕಾದರೂ ಈಸಿಯಾಗಿ ಕ್ಲಿಯರ್ ಮಾಡೋ ರೀತಿಲಿ ಸಿಲೆಬಸ್ನು ಹಾಗೆ ಇಟ್ಟಿದ್ದಾರೆ, ಪ್ರಾಕ್ಟೀಸಸ್ ಕೂಡ ಹಾಗೆ ನಡೀತಾ ಇತ್ತು ಆಯಿತಾ. ನನಗೆ ಎಲ್ಲಿಲ್ಲಿದ್ದು ಖುಷಿ ಆಯಿತು. ಆಮೇಲೆ ಇನ್ನೂ ಒಂದು ಖುಷಿ ವಿಚಾರ ಏನು ಗೊತ್ತಾ, ಬಡವ ಶ್ರೀಮಂತ ಮೇಲು ಕೀಳು ಅನ್ನೋದು ಒಂದು ವಿಚಾರ ಇಲ್ಲದೆ ರಾಜಕಾರಣಿ ಮಕ್ಕಳು, ದೊಡ್ಡ ದೊಡ್ಡ ಉದ್ಯಮಿಗಳ ಮಕ್ಕಳು, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು, ಬಡವ್ರ ಮಕ್ಕಳು ಎಲ್ಲರೂ ಕೂಡ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ದಾರೆ. ನನಗೆ ಆ ಖುಷಿ ನೋಡಿ ತಡಿಯೋಕ್ಕಾಗ್ತಿಲ್ಲ. ಅಯ್ಯೋ, ನಮ್ಮ ಟೈಮಲ್ಲಿ ಎಷ್ಟೊಂದು ಪ್ರೈವೇಟ್ ಸ್ಕೂಲ್ಗಳಿತ್ತು, ಎಲ್ಲ ಅಲ್ಲಿಗೆ ಹೋಗ್ತಾರೆ, ನಾವು ಇಲ್ಲಿಗೆ ಹೋಗ್ತೀವಲ್ಲ, ನಮ್ಮನ್ನು ಎಷ್ಟು ಆಡ್ಕೊಳ್ತಾರಲ್ವ, ನಮಗೊಂದು ಒಳ್ಳೆ ಎಜುಕೇಷನ್ನು ತೊಗೊಳಕ್ಕಾಗ್ತಿಲ್ಲ ಅಂತ ತುಂಬ ಫೀಲ್ ಆಗ್ತಾಯಿದ್ವಿ. ಬಟ್ ಇವಾಗಿನ ಸಿಸ್ಟಮ್ ಹಾಗಿಲ್ಲ, ಎಲ್ಲರೂ ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಜೊತೆಗೆ ಎಲ್ರಿಗೂ ಕೂಡ ಇಂಗ್ಲೀಷ್ ಮೀಡಿಯಮ್ ಹೌದು, ಆಮೇಲೆ ನಮ್ಮ ಕರ್ನಾಟಕದ ಕನ್ನಡ ಭಾಷೆಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ನನಗೆ ಅದೆಲ್ಲ ನೋಡಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಆಯಿತಾ. ಅದೇ ಖುಷೀಲಿ ಹೋಗಿ ನಮ್ಮ ಮ್ಯಾಮ್ ಹತ್ರ ಮಾತಾಡೋಣ ಅಂತ ಹೋಗ್ತಾ ಇದ್ದೆ ಆಯಿತಾ. ಹೋಗ್ತಿದ್ದಂಗೆ ಏನಾಯಿತು ಗೊತ್ತಾ, ಎಲ್ಲ ವಿಚಾರಿಸೋಣ ಅಂತ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಎಚ್ಚರ ಆಗೋಗ್ಬಿಡ್ತು, ಬೆಳಕರ್ದೇ ಬಿಡ್ತು. ಬೆಳ್ಕರ್ದು ಇನ್ನೂ ಏನು ಮಾತಾಡ್ತೀನಿ ಅಂತ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಬೆಳಕರಿತು, ಕೋಳಿನೂ ಕೂಗ್ತು, ನಮ್ಮ ನಾಯಿ ಬಂದು ಮನೆ ಹತ್ರ ಅಬಬೋ ಅಂತ ಬಡ್ಕೋತಾ ಇತ್ತು. ಇದಷ್ಟು ವಿಚಾರಗಳನ್ನ ಕಂಡಿದ್ದು ನಾನು ನನ್ನ ಕನಸಲ್ಲಿ. ಬಟ್ ಏನೇ ಕನಸುಗಳಾಗಿರ್ಬೋದು, ಬಟ್ ಆ ಕನಸು ನಿಜ ಆಗಿದ್ರೆ ಎಷ್ಟು ಚೆನ್ನಾಗಿರೋದಲ್ವ. ಸೊ ಯಾರೂ ಕೂಡ ಮನ್ಸಲ್ಲಿ ಬೈಕೋಬೇಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿದ್ರಿ, thank you so much. ನಮಸ್ತೆ, ಬಾಯ್, ಟೇಕ್ ಕೇರ್.